ಇಲ್ಲಿ ನೋಡ್ಬೋದು ನೀವು, ಕಾಳ ಈ ರೀತಿ ತೊಯ್ಬೇಕು ಅಷ್ಟೇ. ಇಲ್ಲಿ ಲೆವೆಲ್ದಾಗ ತೊಯ್ಬೇಕು. ಅಟ್ರದಾಗ ಹನ್ನೆರಡನೇ ದಿನ ಅಥವಾ ಅದನ್ನ ಸ್ವಲ್ಪ ವಾತಾವರಣ ಹೆಚ್ಚು ಕಮ್ಮಿ ಆದ್ರೂ ಹದಿಮೂರು ಅಥವಾ ಹದಿನಾಲ್ಕನೇ ದಿನಕ್ಕೆ ಮನುಕನ ನೀವು ರೆಡಿ ಆಗ್ತದೆ, ಒಣ ದ್ರಾಕ್ಷಿ ರೆಡಿ ಆಗ್ತದೆ. ತೆಕ್ಕಿ. ನಮಸ್ಕಾರ ರೈತ ಬಾಂಧವರೇ, Bhiru natikar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತ ನಾವು ಒಂದನೇ ಸ್ಪ್ರೇ ಚಾಲೂ ಆಗೈತಿ. ಈಗ ಇದು ಸ್ಪ್ರೇ ಹೆಂಗಂದ್ರ ಹಾಕಿದ ಮೂರನೇ ದಿನಕ್ಕೆ ಸ್ಪ್ರೇ ನಾವು ಚಾಲೂ ಮಾಡಿದ್ದೇವೆ. ಇವತ್ತು ನೋಡ್ಬೋದು ನೀವು ನಮ್ಮ ಅಲ್ಲಿಂದ ಈ ಪ್ರಕಾರದಾಗ ನಡೆದೈತಿ. ಆ ಒಂದನೇ ಕೈಯ ಔಷಧಿ ಎಷ್ಟರಲ್ಲೇ ಹಾಕಬೇಕು ಅಂತ ಅನ್ನೋದು ಕೆಲವೊಂದರಿಗೆ ಡೌಟ್ ಇರ್ತೈತಿ. ಅಂದ್ರೆ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ ಎಲ್ಲ, ಪ್ರತಿ ವರ್ಷ ಯಾರು ಒಣ ದ್ರಾಕ್ಷಿ ಮಾಡ್ತಿರಲ್ಲ ಅವ್ರಿಗೆಲ್ಲ ಗೊತ್ತಿರ್ತದೆ. ಏನ್ರ ಹೊಸ ಪ್ಲಾಟ್ ಅದು ಮಾಡೋರು ಇದ್ರೆ ಅಂದ್ರೆ ಮಾಡಿದ್ರೆ ಅಂದ್ರೆ ಅಂಥವ್ರಿಗೆ ಒಂದು ಸ್ವಲ್ಪ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ನೀವೇನು ಡಿಪ್ಪಿಂಗ್ ಮಾಡೋ ಮುಂದೆ ಏನು ಹನ್ನೆರಡು ನೂರು ಕಾರ್ಬೊನೇಟ ಒಂಬತ್ತು ನೂರು ಆಯಿಲ್ ಏನು ಹಾಕಿರ್ತಿರಲ್ಲ, ಅದ್ರ ಜೋಡಿ ಏನು ಶಂಬರ್ ಎಮ್ ಎಲ್ ಕಿಪ್ಪರ್ ಹಾಕಿರ್ತಿರಲ್ಲ, ಅದೇ ಸೇಮ್ ಪ ಒಂದನೇ ಕೈ ಅಷ್ಟೇ ಹಾಕೋದು. ಒಂದನೇ ಕೈನೇ ಹನ್ನೆರಡು ನೂರು ಕಾರ್ಬೊನೇಟ, ಒಂಬತ್ತು ನೂರು ಆಯಿಲ್, ಒಂದು ಶಂಬರ್ ಗ್ರಾಮ ಕಿಪೆಕ್ಸ್ ಇಷ್ಟನ್ನ ಹಾಕೊಂಡು ನೀವು ಸ್ಪ್ರೇನ ತೊಗೋಬೋದು. ಔಷಧ ಹೊಡಿಬೇಕಂದ್ರೆ ಭಾಳ ಅತಿಯಾಗಿ ನೀರ ಸೋರ್ಯಾಡುವಂಗೇನು ಹೊಡಿಬಾರ್ದು, ಸುಮ್ಮನೆ ಜುಮ್ಮರ್ ಕುಂಡಿರ್ಬೇಕು. ಅಂದ್ರೆ ಕಾಳ ತೊಯ್ದಿರ್ಬೇಕು, ಔಷಧ ಸೋರಿರಬಾರ್ದು. ಯಾವ ಲೆವೆಲ್ದಾಗ ಅನ್ನೋದು ನಿಮ್ಗೆ ನಾನು ತೋರಿಸ್ತೀನಿ. ಇದು ಮ್ಯಾಲಿಂದು ಸ್ವಲ್ಪ ಕಾಣ್ಲಿಕ್ಕಿಲ್ಲ ನಿಮ್ಗೆ, ಆ ತೆಳಗಿಂದ ಯಾವ ಪ್ರಕಾರದಾಗ ಅನ್ನೋದು ನಾನು ಸ್ವಲ್ಪ ಕ್ಯಾಮ್ರಾಮ್ಯಾನ್ ತೋರಿಸ್ತೀನಿ. ಈ ಕಡೆ ಅಪೋಸಿಟ್ ಸೈಡ್ ಬಂದು ತೋರಿಸ್ರಿ ನೀವು. ಇಲ್ಲಿ ನೋಡ್ಬೋದು ನೀವು, ಕಾಳ ಈ ರೀತಿ ತೊಯ್ಬೇಕು ಅಷ್ಟೇ. ಇಲ್ಲಿ ಲೆವೆಲ್ದಾಗ ತೊಯ್ಬೇಕು. ಒಂದು ಸುಮ್ಮ ಅಟ್ಟೆ ಗನ್ನ ಸಣ್ಣ ಇಟ್ಕೋದು, ಈ ರೀತಿ ಹಿಂಗೆ ಇಟ್ಕೊಂಡು ಈ ಲೆವೆಲ್ದಾಗ ತಗೋಬೇಕು. ಅತಿಯಾಗಿ ಪೂರ್ತಿ ಸೋರ್ಯಾಡುವಂಗನು ಹೊಡಿಬಾರ್ದು. ಇಲ್ಲಿ ನೋಡಿ ನಾವು ಯಾವ ರೀತಿ ಮಾಡ್ಲಕತ್ತೀನಿ ಅನ್ನೋದು. ಈಗ ಒಂದನೇ ಕೈದು ಬಗ್ಗೆ ತಿಳ್ಕೊಂಡ್ರಿ, ಮತ್ತೆ ಎರಡನೇ ಕೈ ಏನು ಹಾಕಿರ್ತಿರಲ್ಲ, ಈಗ ಹನ್ನೆರಡು ನೂರು ಕಾರ್ಬೊನೇಟ್ ಹಾಕಿದ್ರಿ ಅಂದ್ರೆ ಹೊಳ್ಳಿ ಅದರ ಒಂಬತ್ತು ನೂರು ಕಾರ್ಬೊನೇಟ್ ಹಾಕೋದು, ಅದ್ರ ಪ್ರಮಾಣ ಮೇಲೆ ಆಯಿಲ್ ಹಾಕೊಳ್ಳೋದು. ಈಗ ಒಂಬತ್ತು ನೂರು ಆಯಿಲ್ ಹಾಕಿದ್ರಿ ಅಂದ್ರೆ ಏಳ್ನೂರ ಐವತ್ತು ಎಮ್ ಎಲ್ ಆಯಿಲ್ ಹಾಕೊಳ್ಳೋದು. ಆ ಕಿಪ್ಯಾಕ್ಸ್ ಅನ್ನೋದು ಅದೇ ಸೇಮ್, ಅದು ಶಂಬರ್ ಎಮ್ ಎಲ್ ಹಾಕೊಂಡು ಹೊಡಿಬೇಕಾಗ್ತದೆ ನೀವು ಈ ಸದ್ದ ಎರಡನೇ ಕೈ. ಈ ಪ್ರಕಾರದಾಗ ಮೂರು ಕೈಯನ್ನು ನೀವು ಹೊಡ್ಕೊಂಡ್ರಿ ಅಂದ್ರೆ ಅಟ್ರದಾಗ ಹನ್ನೆರಡನೇ ದಿನ ಅಥವಾ ಹದಿನ ಸ್ವಲ್ಪ ವಾತಾವರಣ ಹೆಚ್ಚು ಕಮ್ಮಿ ಆದ್ರೂ ಹದಿಮೂರು ಅಥವಾ ಹದಿನಾಲ್ಕನೇ ದಿನಕ್ಕೆ ಮನುಕನ ನೀವು ರೆಡಿ ಆಗ್ತದೆ, ಒಣ ದ್ರಾಕ್ಷಿ ರೆಡಿ ಆಗ್ತದೆ. ತಿಕ್ಕಿ ನೀವು ಮುಂದಿನ ಪ್ರೊಸೀಜರನ್ನು ಮಾಡ್ಬೋದು. ನಾನು ನಿಮಗೆ ಪ್ರತಿ ಹಾಗೆ ಮತ್ತೆ ಮುಂದಿನ ವಿಡಿಯೋದಾಗ ಹಂಗೆ ತಿಳಿಸ್ಕೋತಾ ಇರ್ತೀನಿ, ಹಂಗೆ ಹಂಗೆ ಯಾವ್ಯಾವ ಒಂದು. ಈ ಸದ್ಯಕ್ಕೆ ನಾವು ಈ ಪ್ರಕಾರದಾಗ ಮಾಡ್ಲಕತ್ತಿದ್ದೆವು. ನಮ್ಮ ಒಂದು ಒಂದನೇ ಪ್ಲಾಟ್ ನಂದು ಮಾಲ ಈಗ ಎರಡು ಶೆಡನ್ನು ತೆಗ್ದಿದ್ದೆವು. ಮತ್ತು ಇನ್ನು ಹಿಂದೆ ನಮ್ಮ ಪಡ್ಗಳದಾವು, ಮತ್ತು ಅದ್ರ ಬಗ್ಗೆನೂ ಸ್ವಲ್ಪ ಮತ್ತೆ ವಿಡಿಯೋ ಮಾಡ್ತೀನಿ. ಸೊ ನನಗೆ ಟೈಮ್ ಇಲ್ಲಾರ ಬಟ್ಯಾಕ ಕೆಲವೊಂದಿಷ್ಟು ವಿಡಿಯೋ ಮಾಡ್ಲಿಕ್ಕೆ ನಾನು ಟೈಮ್ ಸಿಕ್ಕಿಲ್ಲ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.